ಹಾಸನ ಜಿಲ್ಲೆಯಲ್ಲಿ ಮತ್ತೆ ಭ್ರಷ್ಟಾಚಾರ ಪ್ರಕರಣ ಬಯಲಾಗಿದ್ದು, ಹಾಸನ ನಗರದ ಎನ್.ಆರ್. ವೃತ್ತದಲ್ಲಿರುವ ಪಂಚಾಯತ್ ರಾಜ್ ಇಂಜಿನಿಯರ್ ಕಚೇರಿಯ ಅಕೌಂಟೆಂಟ್ ಸೂಪರಿಡೆಂಟ್ ರಾಮಚಂದ್ರ ಹಾಗೂ ಪಿಡಿಎ ಲತಾ ಬುಧವಾರದಂದು ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಮಾಹಿತಿಯ ಪ್ರಕಾರ, ಬೇಲೂರು ತಾಲೂಕಿನ ಶಶಿ ಎಂಬುವರು ಕಾಮಗಾರಿ ಬಿಲ್ ಮಂಜೂರಿಗಾಗಿ ಕಚೇರಿಗೆ ಅರ್ಜಿ ಸಲ್ಲಿಸಿದ್ದರು. ಬಿಲ್ ಪ್ರಕ್ರಿಯೆ ಸುಗಮವಾಗಲು ರಾಮಚಂದ್ರ ಮತ್ತು ಲತಾ ಇಬ್ಬರು ಸೇರಿ ತಲಾ ಒಂದು ಸಾವಿರ ರು ಲಂಚ ಬೇಡಿದ್ದರು. ಸರ್ಕಾರಿ ಕಚೇರಿಯಲ್ಲಿ ಬಿಲ್ ಮಂಜೂರು ಮಾಡಲು ಕಡ್ಡಾಯವಾಗಿ ಲಂಚ ಕೊಡಬೇಕೆಂಬ ಪರಿಸ್ಥಿತಿಯಿಂದ ಬೇಸತ್ತು ಶಶಿ ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದರು. ದೂರು ಸ್ವೀಕರಿಸಿದ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಚಂದ್ರಶೇಖರ್ ಮತ್ತು ಶಿಲ್ಪಾ ನೇತೃತ್ವದ ತಂಡ ತಕ್ಷಣವೇ ಕಾರ್ಯಾಚರಣೆಗೆ ಇಳಿಯಿತು. ಪೂರ್ವ ಸಿದ್ಧತೆಯೊಂದಿಗೆ ಟ್ರ್ಯಾಪ್ ಹಾಕಿ ಇಬ್ಬರು ಅಧಿಕಾರಿಗಳು ಲಂಚದ ಹಣ ಸ್ವೀಕರಿಸುತ್ತಿದ್ದ ಕ್ಷಣದಲ್ಲಿ ದಾಳಿ ನಡೆಸಲಾಯಿತು. ಅಕೌಂಟ್ ಸೂಪರಿಡೆಂಟ್ ರಾಮಚಂದ್ರ ಮತ್ತು ಎಫ್ಡಿಎ ಲತಾ ಇಬ್ಬರು ಲಂಚದ ನೋಟುಗಳ ಸಮೇತ ಸಿಕ್ಕಿಬಿದ್ದರು. ವಶಕ್ಕೆ ಪಡೆದ ಅಧಿಕಾರಿಗಳು. ಘಟನೆಯ ನಂತರ ಲೋಕಾಯುಕ್ತ ಪೊಲೀಸರು ಇಬ್ಬರನ್ನು ಲಂಚದ ಹಣದೊಂದಿಗೆ ವಶಕ್ಕೆ ಪಡೆದು ಕಚೇರಿಯಿಂದ ಹೊರತೆಗೆದಿದ್ದಾರೆ. ಈ ಘಟನೆಯಿಂದ ಕಚೇರಿಯಲ್ಲಿದ್ದ ಇತರ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದರು. ಪ್ರಸ್ತುತ ಇಬ್ಬರು ಆರೋಪಿಗಳ ವಿರುದ್ಧ ಲೋಕಾಯುಕ್ತ ಪೊಲೀಸರು ಪ್ರಕರಣ ದಾಖಲಿಸಿದ್ದು, ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಹಾಸನ ಜಿಲ್ಲಾ ಪಂಚಾಯತ್ ರಾಜ್ ಇಂಜಿನಿಯರ್ ಕಚೇರಿಯಲ್ಲಿ ನಡೆದ ಈ ಘಟನೆ ಮತ್ತೆ ಭ್ರಷ್ಟಾಚಾರದ ಪ್ರಮಾಣವನ್ನು ಹೊರಹಾಕಿದೆ. Srinivas, T V forty six news Kannada, Hassan.
You are watching T V forty-six News Kannada.